ಹಾಯ್, ಹಲೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ನಮಸ್ಕಾರಗಳು. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ, ಈ ವಿಡಿಯೋ ಒಂದು ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು, ರಿಕ್ವೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಇದನ್ನು ಆಲಮ್ ಅಥವಾ ಪಟಿಕ, ಇದನ್ನು ಪಟಿಕ ಹಾರ ಅಂತಲೂ ಸಹ ಕರಿತೀವಿ. ಇದು ಒಂದು ಅದೃಷ್ಟದ ಕಲ್ಲು ಅಂತಲೇ ಹೇಳ್ಬೋದು. ಈ ಒಂದು ಕಲ್ಲಿಂದ ನಾವು ಎಷ್ಟೆಲ್ಲ ಅನುಕೂಲವನ್ನು ಪಡ್ಕೊತೀವಿ ಅಂತಂದರೆ, ಹಾಗೆ ಇದರಿಂದ ಏನೆಲ್ಲ ಲಾಭ ಅಂತ ಇದೆ ಅಂತ, ಇದರಿಂದ ನಾವು ಏನೆಲ್ಲ ಪಡ್ಕೊಳ್ಬಹುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಲಮ್ ಅನ್ನೋ ಈ ಒಂದು ಕಲ್ಲು ಸಾಕಷ್ಟು ಜನಕ್ಕೆ ಗೊತ್ತೇ ಇರುವುದಿಲ್ಲ. ಇದನ್ನು ನೋಡೋದಕ್ಕೆ ಬೆಳ್ಳಗೆ ಕಲ್ಲು ಉಪ್ಪಿನ ತರಹ ಇದೆ. ಇದನ್ನು ಅಲ್ಯೂಮಿನಿಯಂ ಹಾಗೂ ಪೊಟ್ಯಾಷಿಯಂ ಪದಾರ್ಥಗಳನ್ನು ಉಪಯೋಗಿಸುವುದಕ್ಕೆ ಈ ಕಲ್ಲನ್ನು ತಯಾರು ಮಾಡಲಾಗುತ್ತೆ. ಇದನ್ನು ಕನ್ನಡದಲ್ಲಿ ಫಟಿಕ ಅಥವಾ ಫಟಿಕ ಹಾರ ಅಂತ ಕರೆಯಲಾಗುತ್ತೆ. ಇದನ್ನು ಹಿಂದಿಯಲ್ಲಿ ಪಿತ್ಕಾರಿ ಅಂತಲೂ ಸಹ ಕರೀತಾರೆ. ಹಾಗೆ ಇದನ್ನು ಸಣ್ಣ ಸಣ್ಣ ಗಾಯಗಳಾದಾಗ ರಕ್ತವನ್ನು ತಡೆಯೋದಕ್ಕೆ ಇದನ್ನು ಉಪಯೋಗ ಮಾಡಲಾಗುತ್ತೆ. ಕೂದಲು, ಚರ್ಮ ಹಾಗೆ ಒಳತುಟಿ ಗಾಯ ಏನಾದರೂ ಆಗಿದ್ದರೆ ಒಂದು ಔಷಧಿಯ ಗುಣವಾಗಿ ಕೂಡ ಈ ಕಲ್ಲನ್ನು ಉಪಯೋಗಿಸ್ಕೊಳ್ಬಹುದು. ಇನ್ನು ವಾಸ್ತುಶಾಸ್ತ್ರಗಳ ಪ್ರಕಾರ ಈ ಸ್ಫಟಿಕ ಕಲ್ಲನ್ನು ಅನೇಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಈ ಕಲ್ಲಿನಿಂದ ನಾವು ಪಡೆದುಕೊಳ್ಳಬಹುದಾಗಿದೆ. ಹಾಗೆ ಈ ಕಲ್ಲನ್ನು ಒಂದು ಅದೃಷ್ಟದ ಕಲ್ಲು ಅಂತಲೇ ಹೇಳ್ಬೋದು. ಇದನ್ನು ದೃಷ್ಟಿ ತೆಗೆಯೋದ್ರಿಂದ ಹಿಡಿದು ವಾಸ್ತುಶಾಸ್ತ್ರದವರೆಗೆ ಎಲ್ಲ ಉಪಯೋಗಗಳಿಗೂ ಕೂಡ ಈ ಕಲ್ಲನ್ನು ಉಪಯೋಗಿಸ್ತಾರೆ. ನಿಮಗೆ ಏನಾದರೂ ಪ್ರತಿದಿನ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ದರೆ, ಹಾಗೆ ನಿಮ್ಮ ಸುತ್ತಮುತ್ತ ನಿಮಗೇನಾದರೂ ನೆಗೆಟಿವಿಟಿ ಕಾಣ್ತಾ ಇದ್ದರೆ, ಕೆಟ್ಟ ದೃಷ್ಟಿಗಳಾಗಿದ್ದರೆ, ಇಲ್ಲ ದುಷ್ಟಶಕ್ತಿಗಳು ನಿಮಗೆ ಏನಾದರೂ ಹಿಂಸೆ ಆಗ್ತಾ ಇದ್ದರೆ, ಇದರ ಪುಡಿ ಏನು ಬರುತ್ತೆ, ಇದರಿಂದ ಒಂದು ಸಣ್ಣ ಕಲ್ಲನ್ನು ನೀವು ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ಮಲಗುವ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ಒಂದು ಪರಿಹಾರ ರೀತಿಯಲ್ಲಿ ನಿಮಗೆ ಉಪಯುಕ್ತವಾಗುತ್ತೆ.
ಯಾವುದೇ ರೀತಿಯ ಕೆಟ್ಟ ಕನಸುಗಳಾಗಲಿ, ಅಕ್ಕಪಕ್ಕದ ಮನೆಯವರ ದೃಷ್ಟಿಯಾಗಲಿ, ಪಿತೃಗಳ ದೃಷ್ಟಿಯಾಗಲಿ, ಏನಾದರೂ ನೆಗೆಟಿವಿಟಿ ಏನಾದರೂ ಕಾಣಿಸ್ತಾ ಇದ್ದರೆ, ಏನಾದರೂ ಕೆಟ್ಟದ್ದು ಏನಾದರೂ ಇತ್ತು ಅಂತಂದ್ರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಕಲ್ಲನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ಮನೆಗಳಲ್ಲಾಗಲಿ ಅಥವಾ ನೀವು ಕೆಲಸ ಮಾಡುವ ಜಾಗದಲ್ಲಾಗಲಿ, ಇಲ್ಲ ಆಫೀಸಲ್ಲಾಗಲಿ, ನೀವು ಬಿಸ್ನೆಸ್ ಮಾಡುವ ಜಾಗದಲ್ಲಾದ್ರೂ ಸಹ ವಾಸ್ತು ದೋಷವೇನಾದರೂ ಇತ್ತು ಅಂತಂದರೆ ಈ ಒಂದು ಕಲ್ಲು ಏನು ಬರುತ್ತೆ ಅದನ್ನು ಒಂದು 50ರಿಂದ 100 ಗ್ರಾಮಷ್ಟು ಒಂದು ಬಟ್ಲಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಈ ಸ್ಫಟಿಕವನ್ನು ಬಟ್ಲಲ್ಲಿ ತುಂಬಿ ಇಡಬಹುದು. ಅದೇನಾದರೂ ಆ ಜಾಗದಲ್ಲಿ ಇಟ್ಟು ತುಂಬ ದಿನ ಆಗಿ ಕಪ್ಪಗೆ ಏನಾದರೂ ಆಗಿದ್ದರೆ, ಕಪ್ಪು ಬಣ್ಣಕ್ಕೆ ಏನಾದರೂ ಬಂದಿದ್ದರೆ ನೀವು ಮತ್ತೆ ಅದನ್ನು ಬದಲಾಯಿಸ್ಕೊಳ್ಬೋದು ಸ್ನೇಹಿತರೆ. ಮತ್ತು ನೀವು ಹೊಸ ಕಲ್ಲನ್ನು ಅಲ್ಲಿ ಬಟ್ಲಿಗೆ ತುಂಬಿ ಮತ್ತೆ ಅದೇ ಜಾಗದಲ್ಲಿ ಇಡಿ. ಅಲ್ಲಿರುವಂತಹ ನೆಗೆಟಿವಿಟಿ ಏನಿದೆ ಕಡಿಮೆಯಾಗಿ ವಾಸ್ತು ದೋಷವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ನಿಮಗೇನಾದರೂ ವ್ಯಾಪಾರ ಆಗ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಈ ಕಲ್ಲಿನ ಒಂದು ತುಂಡನ್ನು ಕಪ್ಪು ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಎಲ್ಲಿ ಬಿಸ್ನೆಸ್ ಮಾಡ್ತೀರಾ ಆ ಒಂದು ಮೇಯ್ನ್ ಎಂಟ್ರೆನ್ಸಲ್ಲಿ ಇದನ್ನು ಕಟ್ಟೋದ್ರಿಂದ ನಿಮಗೆ ಆಗ್ತಿರೋ ಅಂಥ ದೃಷ್ಟಿ, ಹಾಗೆ ಅಂಗಡಿಗೆ ವ್ಯಾಪಾರ ಆಗ್ತಾ ಇಲ್ಲ ಅಂತಂದರೆ, ದೃಷ್ಟಿ ಆಗ್ತಾ ಇದೆ ಅಂತಂದರೂ ಕೂಡ ಇದನ್ನು ಕಟ್ಟೋದ್ರಿಂದ ಕಲ್ಲಿನ ಮುಖಾಂತರ ಕರಗಿ ಹೋಗುತ್ತೆ. ಹಾಗೆ ನಿಮಗೆ ವ್ಯಾಪಾರ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಯಾವುದೇ ಒಂದು ನಕಾರಾತ್ಮಕ ಶಕ್ತಿಯು ಕೂಡ ಇದ್ದರೂ ಕೂಡ ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೇನಾದರೂ ನಿಮಗೆ ನೀವು ವಾಸ ಮಾಡುವ ಮನೆಯಲ್ಲೇನಾದರೂ ನೆಗೆಟಿವಿಟಿ ಇದೆ ಅಂತಂದರೆ ಒಂದು ಚಿಕ್ಕ ಡಬ್ಬಿ ತಗೊಳ್ಳಿ. ಈ ಕಲ್ಲಿನ ಒಂದು ತುಂಡನ್ನು ಆ ಡಬ್ಬಿಗೆ ಹಾಕಿ ನೀವು ಎಲ್ಲಿ ಟಾಯ್ಲೆಟಲ್ಲಿ ಯೂಸ್ ಮಾಡ್ತೀರಾ ಈ ಇಡೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಏನಿದೆ ಅದು ಕೂಡ ಒಂದು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದನ್ನು ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ, ಆಫೀಸ್ಗಳಲ್ಲಿ ಒಂದು ದೊಡ್ಡ ಗಾತ್ರದ ಕಲ್ಲನ್ನು ತೆಗೆದುಕೊಂಡು ನೀವು ಡೆಸ್ಕ್ ಮೇಲಿಂದ ಇಡೋದ್ರಿಂದ, ಟೇಬಲ್ ಮೇಲಾದರೂ ಸರಿ ಡೆಸ್ಕ್ ಮೇಲಾದರೂ ಸರಿ ಇಡೋದ್ರಿಂದ ಜನರ ದೃಷ್ಟಿ ಏನಿದೆ, ಅವರ ಕಣ್ಣು ದೃಷ್ಟಿ ಏನಿದೆ ಪರಿಹಾರ ಆಗುತ್ತೆ. ಹಾಗೆ ನಿವಾರಣೆಯೂ ಸಹ ಆಗುತ್ತೆ. ನಿಮ್ಮ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದನ್ನು ಬಿಟ್ಟು ನಮ್ಮ ಸುತ್ತಮುತ್ತ ಏನು ನೆಗೆಟಿವಿಟಿ, ನಕಾರಾತ್ಮಕ ಶಕ್ತಿಗಳು ಹೇಳ್ತೀವಲ್ಲ, ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸ್ಫಟಿಕ ಮಾಲಾ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತಂದರೆ ಆದಷ್ಟು ಶೇರ್ ಮಾಡಿ. ವಿಡಿಯೋನ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೀಗೆ ಈ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.